ಅರ್ಥಧಾರಿ ಕೂಡ ಹೌದು. ತಾಳಮದ್ದಲೆ ಎಲ್ಲಾದ್ರೂ ಕೂಡ ಪಿ ಬಸ್ ಬರ್ದೆ ಅಂತ ಹೇಳ್ತಾರೆ. ಅವ್ರ ಮಾತುಗಾರ ಕೇಳೋದು ಭಾಳ ಖುಷಿ ನನಗೆ. ನಾನು ಹೋಗ್ತಾ ಹೋಗ್ತಾ ಇರ್ತೇನೆ. ಸೊ ಅವರಿಗೆ ಅರ್ಹ ವ್ಯಕ್ತಿಗೆ ಸ್ಥಾನ ಸಿಕ್ಕಿದೆ. ಯಾವುದೂ ಕೂಡ ಅವ್ರು ಹೊಸಳ್ಳಿ ಯಾವ್ದು ಕೂಡ ಹೊಸೂರಿನವರು, ಹಾಗಾಗಿ ನಮ್ಮ ಊರವ್ರಿಗೆ ಸಿಕ್ಕಿದೆ ಅಂತ ಮತ್ತು ಅಭಿಮಾನ ನನಗೆ. ಹಾಗಾಗಿ ನಮ್ಮ ಈಗ ಪ್ರಶಸ್ತಿ ಬೇರೆಯವ್ರು ಸಿಕ್ಕಾಕ್ಕಿಂತ ನಮ್ಮವ್ರು ಸಿಕ್ಕಾಗ ಅಭಿಮಾನ ಬೇರೆ, ಖುಷಿನೇ ಬೇರೆ ಆಗ್ತದೆ. ಆ ಒಂದು ಎಲ್ಲ ಸಂತೋಷ ನಿಮ್ಮ ಜೊತೆ ಹಂಚಿಕೊಂಡಿದ್ದೇವೆ. ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳು ಇದ್ದೇನೆ. ಮತ್ತು ಇನ್ನೂ ಮುಂದೆ ಇನ್ನು ಹೆಚ್ಚಿನ ಸಾಧನೆ ಆಗಲಿ ಅಂತ ಹೇಳಿ ಅವ್ರಿಗೆ ಹೇಳಿದೆ ರಾಜ್ಯ.
ಇನ್ನು ಕಿ ಪ್ರಶಸ್ತಿಯೇ ಇವರನ್ನು ಹುಡ್ಕೊಂಡು ಬಂದಿರುತ್ತೆ. ಈಗ ಎಂ ಕೆ ನಾಯ್ಕರ ವಿಚಾರದಲ್ಲಿ ಆ ಪ್ರಶಸ್ತಿ ಇವರೆಡೆ ಬಂದಿದೆ. ನಮ್ಮ ಕೊಳಗಿಯವರು ಬಹಳ ಚೆನ್ನಾಗಿ ಹೇಳಿದ್ರು, ಸಂಸ್ಕಾರ ಅಂತೇಳಿ. ಮನುಷ್ಯನಿಗೆ ಸಂಸ್ಕಾರ ನಾವು ಅಳಿದ ಮೇಲೂ ಇರುತ್ತೆ, ಸಂಸಾರ ನಾವು ಎಲ್ಲಿವರೆಗೆ ಹೋಗ್ತೀವೋ ಅಲ್ಲಿವರೆಗೂ ಅಷ್ಟೇ ಇರುತ್ತೆ. ಎಂ ಕೆ ನಾಯ್ಕರ ಬದುಕಿನಲ್ಲಿ ಬಹುಶಃ ನಾನು ಕಂಡಂತೆ ಅವ್ರ face is index of mind ಅಂತ ಹೇಳಿ ಹೇಳಿದ್ರಲ್ಲ ನಮ್ಮ ಇವರು.
ನಮ್ಮನ್ನು ಸೆಳೀತಾ ನಮ್ಮನ್ನು ಅವ್ರ ಹಿಂದೆ ಕರ್ಕೊಂಡು ಹೋಗ್ತಾ ಇದೆ. ಅದ್ರ ಜೊತೆಗೆ ಮಹಾಲಕ್ಷ್ಮಿ ಮೇಡಮ್ ಅವರು ಕೂಡ ನಾನು ಬಿ ಎಸ್ ಸಿ ಅಲ್ಲಿ ಇದ್ದಾಗಿಂದ ಅವರ ಜೊತೆ ಒಡನಾಟವನ್ನು ಇಟ್ಟುಕೊಂಡಂತವನು. ಅಂದ್ರೆ ಆ ಸಂದರ್ಭದಲ್ಲಿ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಯ ಕೆಲಸ ಮಾಡುವ ಸಂದರ್ಭದಲ್ಲಿ ಅವರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನಮ್ಮ ಜೊತೆಯಲ್ಲಿ ಸೇವೆಯಲ್ಲಿ ಭಾಗಿಯಾಗಿದ್ರು. ಹಾಗಾಗಿ ಇವರ ಕುಟುಂಬದ ಇರುವರು ಜೊತೆಗೆ ಅವರ ಮಕ್ಕಳು ಕೂಡ ಬಹಳಷ್ಟು ಒಡನಾಡಿಗಳಾಗಿ ಒಂದು ಆದರ್ಶ ಕುಟುಂಬವಾಗಿ ಇವತ್ತಿಗೆ ಎಲ್ಲ ಕಡೆ ಮಾದರಿಯಾಗಿದ್ದಾರೆ. ಅಂದ್ರೆ ಸಂಸ್ಕೃತದಲ್ಲಿ ಒಂದು ವಾಕ್ಯ ಬರುತ್ತೆ, ಶೈಲೇ ಶೈಲೇನ ಮಾಣಿಕ್ಯಂ ಮೌಕ್ತಿಕಂನ ಗಜೆ ಗಜೆ ಸುಜನಾಹನ ಸರ್ವತ್ರಂ ಚಂದನಂನ ವನೆ ವನೆ. ಅಂದ್ರೆ ಅದರ ಅರ್ಥ ಹೀಗಿದೆ ಸಾರ್, ಎಲ್ಲ ಪರ್ವತಗಳಲ್ಲೂ ಕೂಡ ಮಾಣಿಕ್ಯ ಸಿಗೋದಿಲ್ಲಂತೆ. ಅದೇ ರೀತಿ ಆನೆಗಳು ಬಹಳಷ್ಟಿದ್ರು ಅಂಬಾರಿ ಹೊರುವಂತ ಒಂದು ಸೌಭಾಗ್ಯ ಕೇವಲ ಒಂದು ಆನೆಗೆ ಮಾತ್ರ ಲಭಿಸ್ತದೆ. ಹಾಗೆ ಚಂದನಂನ ವನೆ ವನೆ ಅಂತಂದ್ರೆ ಎಲ್ಲಾ ವನಗಳಲ್ಲೂ ಕೂಡ ಚಂದನ ಸಿಗೋದಿಲ್ಲ.